ವೈ ರಾಜಾರಾಮ್ ಗುರುಗಳಿಂದ ಶ್ರೀಮದ್ ರಾಮಾಯಣ ಪ್ರವಚನ ಮಾಲಿಕೆ. ನಗರದ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಸರಸ್ವತಮ್ಮ ಪಾಂಡುರಂಗ ಶೆಟ್ಟಿರವರ ನಿವಾಸದಲ್ಲಿ ಆಯೋಜನೆ ಮಾಡಿದಂಥ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ನರಹರಿ ನಗರದ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದಂಥ ಪರಮಪೂಜ್ಯ ಶ್ರೀ ವೈ ರಾಜಾರಾಮ್ ಗುರುಗಳು ಶ್ರೀಮದ್ ರಾಮಾಯಣದ ಕುರಿತಾಗಿ ವಿಶೇಷ ಪ್ರವಚನವನ್ನು ನಡೆಸಿಕೊಟ್ರು. ಈ ಸತ್ಸಂಗದಲ್ಲಿ ಶ್ರೀಮತಿ ರಾಜೇಶ್ವರಿ ರಾಜಾರಾಮ್, ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಸರಸ್ವತಮ್ಮ ಪಾಂಡುರಂಗ ಶೆಟ್ಟಿ, ಮದನ್ ಕುಮಾರ್ ಮತ್ತು ಲಾವಣ್ಯ ರಿಶ್ವಿಕ್ ನಾರಾಯಣ, ಸರಸ್ವತಿ ಗೋವಿಂದರಾಜು, ಪ್ರೇಮಲೀಲಾ ಮತ್ತು ಸುಶೀಲಮ್ಮ ಅಯ್ಯಪ್ಪ, ಯತೀಶ್ ಸಿದ್ದಾಪುರ್, ಕಲ್ಪನಾ ಮಧುಸೂದನ್ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮೂಗಿಂದ ನೋಡೋಕ್ಕಾಗೋದಿಲ್ಲ. ಈ ಮನಸ್ಸಂತಕ್ಕಂಥ ಚಂದ್ರ ಆ ಪರಮಾತ್ಮ ಸ್ವರೂಪ ಅಂತಕ್ಕಂಥ ರಾಮನನ್ನು ಕಾಣಬೇಕು ಅಂತಕ್ಕಂಥ ಹಂಬಲ ಏನಿದೆಯೋ ಅದೇ ಮುಮುಕ್ಷತ್ವ. ಕೇಳ್ತಾನೆ, ನಿನ್ನ ಹೆಸರಿಟ್ಕೊಂತೀನೋ ನಾನು ರಾಮಚಂದ್ರ ಅಂದ್ಕೊಂತೀನಿ. ಇನ್ನೂ ಅಳೋಕೆ ಶುರು ಮಾಡಿಲ್ಲ, ಕಂಟಿನ್ಯೂ ಮಾಡ್ದ. ಅವಾಗ ಸುಮ್ಮನೆ ಇರೋ, ಈ ಯುಗದಲ್ಲಿ ಇಷ್ಟೇ ನಿನಗೆ ಭಾಗ್ಯ, ಇನ್ನೊಂದು ಯುಗ ಬರುತ್ತೆ, ಆ ಯುಗದಲ್ಲಿ ನಾನು ರಾತ್ರಿನೇ ಹುಡ್ತೀನಿ, ನೀನೇ ನೋಡುವಂತೆ, ಸೂರ್ಯನಿಗೆ ಅವಕಾಶವೇ ಇಲ್ಲ. ಮತ್ತೆ ಕೃಷ್ಣಾವತಾರ ಹುಟ್ಟಿದ್ದು ರಾತ್ರಿ ಯಾರಿದ್ರು?
ರಾತ್ರಿ.
ಚಂದ್ರ ಒಬ್ಬನೇ, ಚಂದ್ರ ಒಬ್ಬನೇ.
ಚಂದ್ರ.
ಅದು ಅವತ್ತಿನ ದಿನ ಕೃಷ್ಣ ಹುಟ್ಟಿರೋ ದಿನ ಬೆಳಗ್ಗೆ ಆಗಿಲ್ಲ ಅಂದ್ರೆ ಸೂರ್ಯನಿಗೆ ಕೋಪ ಬರಬೇಕಾಗಿತ್ತು. ಅದರ ಅರ್ಥ ಏನಂದ್ರೆ ಆ ರಾಮನ ಮುಖ ಅಷ್ಟು ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಮುಖ, ಮನೋಹರವಾಗಿರ್ತಕ್ಕಂಥ ಮುಖ. ಅವಾಗ್ಲೇ ಫ್ರೆಶ್ ಆಗಿ ಹುಟ್ಟಿರ್ತಕ್ಕಂಥ ಮಕ್ಕಳು ನೋಡಿ ಎಷ್ಟು ಮುದ್ದಾಗಿರ್ತಾರೆ ಗೊತ್ತಾ, ಎಷ್ಟು ಮುದ್ದಾಗಿರ್ತಾರೆ. ಆ ಮನಸ್ಸಿನಲ್ಲಿ ಸುತ್ತ ತ್ರಿಮತಾಚಾರ್ಯರ ಪಾದಾರವಿಂದಗಳಿಗೆ, ಶ್ರೀ ವಾಸವಿ ಕನ್ಯಕಾ ಪರಮೇಶ್ವರಿಯ ಪಾದಾರವಿಂದಗಳಿಗೆ, ನನ್ನ ಸದ್ಗುರು ವರೇಣ್ಯರು ಪರಮೇಷ್ಠ ಗುರು ಸ್ವರೂಪಿಗಳಾಗಿರುವ ನರಹರಿ ಸದ್ಗುರು ಸ್ವಾಮಿಗಳವರ, ಬ್ರಹ್ಮಶ್ರೀ ಲಕ್ಷ್ಮೀ ನರಸಿಂಹ ಸದ್ಗುರು ಸ್ವಾಮಿಗಳವರ, ನಮ್ಮೆಲ್ಲರ ಪ್ರಿಯತಮ ಸದ್ಗುರು ವರೇಣ್ಯರು ಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರ ಆದರ್ಶ ಮಾತೃಮೂರ್ತಿ ಜಾಗೃತ ಸ್ವಪ್ನ ಸುಷುಪ್ತಿಗಳಲ್ಲಿ ಅನುಸ್ಯೂತವಾಗಿ ಇರ್ತಕ್ಕಂಥ ಯಾವ ವಸ್ತುವಾದರೆ ಉಂಟೋ ಆ ವಸ್ತುವ ಬಗ್ಗೆ ತಿಳುವಳಿಕೆ ಅನುಭವಪೂರ್ವಕವಾಗಿ ಹೊಂದಿರತಕ್ಕಂಥವನು ಸತ್ಯವಾದ. ಅಷ್ಟೇ ಅಲ್ಲ, ಪ್ರತಿ ಕ್ಷಣದಲ್ಲಿನೂ ಸತ್ಯವನ್ನು ಬಿಟ್ಟು ಇನ್ನು ಯಾವುದನ್ನು ಉಚ್ಚಾರಣೆ ಮಾಡದಾ ಇರ್ತಕ್ಕಂಥವನು ಯಾರಿದಾನೋ ಅವನು ಸತ್ಯ. ನಿಮಗೆ ರಾಮಾಯಣದಲ್ಲಿ ಸತ್ಯವನ್ನು ಬಿಟ್ಟು ಶ್ರೀರಾಮಚಂದ್ರ ಅಸತ್ಯ ಹೇಳಿರ್ತಕ್ಕಂಥ ಒಂದು ಕಡೆನೂ ಸಿಗಲ್ಲ. ಇನ್ನ ಭಾರತದಲ್ಲಿ ಸಿಗುತ್ತೆ.
ಭಾರತದಲ್ಲಿ ಧರ್ಮರಾಜ ಯಾವುದೋ ಒಂದು ಸಂದರ್ಭದಲ್ಲಿ ಮತ್ತೆ ಹೇಳ್ತಾನೆ, ಅಶ್ವತ್ಥಾಮ
ಕುಂಜರಃ.
ಅದೊಂಥರ ಅಸತ್ಯ. ಸ್ವಲ್ಪ ಮೆತ್ತಿಗೆ ಹೇಳಿದ್ರು ಗಟ್ಟಿಗೆ ಹೇಳಿದ್ರು ಅಸತ್ಯನೇ ಅದು. ಧರ್ಮರಾಜ ಅಂತವನೇ ಅಸತ್ಯ ಹೇಳಿದಾನೆ. ಆದರೆ ರಾಮಚಂದ್ರ ಯಾವ ಸಂದರ್ಭದಲ್ಲಿನೂ ಸತ್ಯವನ್ನು ಬಿಟ್ಟು ಹೋಗಲಿಲ್ಲ. ಆ ಅನುಸಂಧಾನ ಮಾಡ್ತಕ್ಕಂಥ ಅಗ್ನಿ ಶರ್ಮವನ್ನು ಎಚ್ಚರಿಕೆ ಮಾಡಿ, ಎದ್ದಳು, ನಾವು ಬಂದಿದ್ದೀವಿ, ನೀನೇನು ಎಷ್ಟು ವರ್ಷ ಆಯ್ತೋ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ, ನಾನು ಇದೇ ಧ್ಯಾನದಲ್ಲಿ ನಾನು ಇದ್ದೀನಿ, ನೀವು ಹೇಳಿದ್ರೆ ನಾನು ಧ್ಯಾನದಲ್ಲಿದ್ದೇನೆ, ನನ್ನ ಪಾಪ ಪಂಕಿಲವೆಲ್ಲ ನಾಶನವಾಗಿದೆ, ನಾನು ಶುಭ್ರವಾಗಿದ್ದೀನಿ, ನಾನು ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣವನ್ನು ಹೊಂದಿದ್ದೇನೆ, ನನಗೆ ಯಾವುದೂ ನೆನಪು ಇಲ್ಲ ಇವಾಗ, ನಾನಾಯಿತು, ನನ್ನ ಮಂತ್ರ ಆಯಿತು, ನನ್ನ ಸಿದ್ಧಿ ಆಯಿತು. ಅದಕ್ಕೋಸ್ಕರನೇ ಅತ್ರಿ ಮಹರ್ಷಿ ಹೇಳ್ತಾನೆ, ನೀನು ಅಗ್ನಿಶರ್ಮ ಅಲ್ಲ, ನೀನು ವಾಲ್ಮೀಕಿ. ವಾಲ್ಮೀಕಿ ಪೂರ್ವದಲ್ಲಿ ವಾಲ್ಮೀಕಿ ಅಂದರೆ ಮತ್ತಿನ್ಯಾವುದೋ ಒಂದು ಕುಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ. ಅಂಥ ಸಂಸ್ಕಾರವನ್ನು ಹೊಂದಿ ಧ್ಯಾನದಲ್ಲಿ ಮಗ್ನನಾಗಿರ್ತಕ್ಕಂಥ ಮಹಾನುಭಾವ ವಾಲ್ಮೀಕಿ. ಅವಾಗ ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ ಆ ಸಪ್ತ ಋಷಿಗಳು. ನೀನು ಮಾಡಿರ್ತಕ್ಕಂಥ ಧ್ಯಾನದ ಒಂದು ತಪಸ್ಸಿನಿಂದ ನೀನು ಅದ್ಭುತವಾಗಿರ್ತಕ್ಕಂಥ ಒಂದು ಕವಿತ್ವವನ್ನು ಮಾಡ್ತಕ್ಕಂಥ ಶಕ್ತಿ ನಿನಗೆ ಬರುತ್ತೆ. ನೀನು ತ್ರೇತಾಯುಗದಲ್ಲಿ ಇದೆಯಾ, ಈ ತ್ರೇತಾಯುಗ ಪುರುಷನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಬಗ್ಗೆ ನೀನು ಬರೀತಕ್ಕಂಥದ್ದು ಒಂದು ರಾಮಾಯಣವನ್ನು ಬರೀಬೇಕಾಗಿರ್ತಕ್ಕಂಥ ಒಂದು ಬಾಧ್ಯತೆ ಇದೆ. ಆ ಕೆಲಸ ಮಾಡು. ಅದಕ್ಕೋಸ್ಕರ ನೀನು ತಪಸಿ ಒಂದು ನದಿ, ತಪಸಿ ನದಿ, ಆ ತಮಸಿ ನದಿ ಅಂತ ಕಾಣಿಸುತ್ತೆ, ತಮಸಿ ನದಿ ಹತ್ತಿರಕ್ಕೆ ಹೋಗಿ ನೀನು ತಪಸ್ಸು ಮಾಡು. ಮತ್ತೆ ಆ ತಪಸ್ಸು ಫಲದಿಂದ ನೀನು ಉತ್ತಮವಾಗಿರ್ತಕ್ಕಂಥ ಗತಿಯನ್ನು ಸೇರ್ಕೊಂತೀನಿ.